Thank you so much Shri Sai Gold Palace, ನಮಗೆ ಇಲ್ಲಿ ಪ್ರೀತಿಯಿಂದ ಕಳಿಸಿದ್ದೀರಾ. ಓಕೆ.
ಪ್ರೀತಿಯಿಂದ ಕಲಿಸಿದಿಲ್ಲ, ಪ್ರೀತಿಯಿಂದ ಕರೆದಿದ್ದೀರಾ.
ಹೌದು. ಆ್ಯಂಡ್ ಮತ್ತೊಂದು ಸತಿ ಅಂದ್ರೆ ಇವಾಗ ಫಸ್ಟ್ ಟೈಮ್ ಆಕ್ಚುಲಿ ನಾವು ಮೀಟ್ ಮಾಡ್ತಾ ಇದ್ದೀವಿ. ಬೇಡ.
ಬಿಗ್ ಬಾಸ್ ಅಲ್ಲಿ 113 ದಿನ ಇದ್ದು ಫಸ್ಟ್ ಟೈಮ್ ಸಿಕ್ಕಿದವ.
ಅಲ್ಲಿಂದ ಬಿಗ್ ಬಾಸ್ ಮನೆಯಿಂದ ಇವಾಗ ನಾವು ಫಸ್ಟ್ ಟೈಮ್ ಮೀಟ್ ಮಾಡುದು.
ಬಂದೇನು 5 ವರ್ಷ ಆಗಿದೆ, ಅದು ಮೊನ್ನೆ ತಾನೇ ಬಂದಿರೋದು.
ಅವರಿಗೆ ಆಕ್ಚುಲಿ ಅದೇ ತುಂಬಾ ಜಾಸ್ತಿ ದಿನ ಆಗ್ಲಿಲ್ಲ. ನನ್ಗೆ ಅದೇ ಇದೆ ಎಲ್ಲ ಬಿಟ್ಟು ಒಂದು ದಿವಸ ಕೂಡ ಒಂದು ವರ್ಷ ಹಾಗೆ ಫೀಲ್ ಆಯ್ತು. ಓಕೆ.
ಹಾ, ಆಮೇಲೆ ಮಾತಾಡು.
ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಎಲ್ಲರಿಗೆ ಒಳ್ಳೇದಾಗ್ಲಿ. ಓಕೆ, ಹೀಗೇನೆ ನಮ್ಗೆ ಕರಿತಾ ಇರಿ. ಓಕೆ.